ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಇವತ್ತಿನ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ಏನು ಮಾಡ್ತಾಯಿದ್ದೀನಿ ಅಂತ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿ ಹಾಗೆ ತರಕಾರಿ, ವೆಜಿಟೇಬಲ್ ತರಕಾರಿ ಪಲ್ಯನ ಮಾಡ್ತಾಯಿದ್ದೀನಿ. ಕ್ಯಾರೆಟು, ಸೌತೆಕಾಯಿ ಎಲ್ಲ ಸೇರಿಸಿ ಪಲ್ಯ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಏನು ಅಂತ ನೋಡ್ಕೊಂಬರೋಣ. ಹಾಗೆ ಏನಾದರೂ ನೀವು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋ ಏನೇನು ಮಾಡಿದ್ದೀನಿ ಅಂತ ವಿಡಿಯೋನ ನೋಡ್ಕೊಂಬರೋಣ. ಮೊದಲನೇದಾಗಿ ನಾನಿಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ, ಅಡುಗೆ ಎಣ್ಣೆನ ಹಾಕಿ ನಂತರ ಇದಕ್ಕೆ ಎಣ್ಣೆ ಕಾದಾದ ನಂತರ ಸ್ವಲ್ಪ ಸಾಸಿವೆ ಜೀರಿಗೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ ಸಿಡಿದಾದ ನಂತರ ನಾನು ಇಲ್ಲಿ ತರಕಾರಿ ಪಲ್ಯ ಮಾಡ್ತಿರೋದ್ರಿಂದ ಕ್ಯಾರೆಟು, ಬೀನ್ಸು ಹಾಗೆ ಸೌತೆಕಾಯಿ. ಸೌತೆಕಾಯಿ ಬೇಯಿಸಿದರೆ ತುಂಬ ಚೆನ್ನಾಗಿರುತ್ತೆ ಅದು. ಹಸಿ ಸೌತೆಕಾಯಿ ಸಾಂಬಾರು ಅದೆಲ್ಲ ಮಾಡ್ಬೋದು, ಗೊಜ್ಜು. ಆದರೆ ಬೇಯಿಸಿದ್ರೂ ತುಂಬ ಚೆನ್ನಾಗಿರುತ್ತೆ ಸೌತೆಕಾಯಿ. ಅದನ್ನು ಒಂದೆರಡು ಈರುಳ್ಳಿ ಹಾಗೆ ಹಸಿಮೆಣ್ಸಿನ್ಕಾಯಿ ಹಾಗೆ ಕ್ಯಾರೆಟು, ಬೀನ್ಸು ಮತ್ತು ಸೌತೆಕಾಯಿನ ಹೆಚ್ಚಿ ಇಟ್ಕೊಂಡಿದ್ದೀನಿ. ಅದನ್ನು ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು, ಟೊಮೊಟೊ ಎಲ್ಲ ಒಗ್ಗರಣೆ ಹಾಕ್ತಾಯಿದ್ದೀನಿ. ನಾನು ಹಂಗೆ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಇಲ್ಲಿ ಎಣ್ಣೆ ಸಿಡಿಯುತ್ತೆ ಅಂತ ಸ್ವಲ್ಪ ಪ್ಲೇಟನ್ನು ಮುಚ್ತಾಯಿದ್ದೀನಿ. ಪ್ಲೇಟನ್ನು ಮುಚ್ಚಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಏಕೆಂದರೆ ಎಲ್ಲ ಆಚೆ ಈಚೆ ಎಲ್ಲ ಕೈಗೆ ಎಲ್ಲ ಸಿಡಿಯುತ್ತೆ ಅದು ಎಣ್ಣೆ. ಸೊ ಹಂಗಾಗಿ ನಾನು ಬಾಯಿ ಮುಚ್ಕೊಂಡು, ಪಾತ್ರೆ ಬಾಯಿ ಮುಚ್ಚಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಹಾಕಿದ ನಂತರ ಈರುಳ್ಳಿ ನಾನು ಹೆಚ್ಚಿಟ್ಕೊಂಡಿರೋ ಅಂಥದ್ದೆಲ್ಲದನ್ನೂ ಹಾಕ್ತಾಯಿದ್ದೀನಿ. ಹಾಕಿ ಸಿಂಪಲ್ಲಾಗಿರುತ್ತೆ ಇದೆಲ್ಲ. ಪಲ್ಯ ಮಾಡೋದೇನು ಕಷ್ಟ ಅಂತ ಅನಿಸಲ್ಲ. ನಾನು ದಿನ ಏನು ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ ನಿಮಗೆಲ್ಲ. ಸೊ ಹಾಗೆ ವಿಡಿಯೋ ಏನಾದರೂ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. 374 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, ಅದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳು. ತುಂಬ ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ, ಎಲ್ರಿಗೂ ಸ್ವಲ್ಪ ಸಹಾಯ ಆಗುತ್ತೆ. ಹೀಗೇ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. ಅದಾದ ನಂತರ ಸ್ವಲ್ಪ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಒಗ್ಗರಣೆ ಹಾಕಿದ ನಂತರ ಟೊಮೊಟೊನೂ ಸೇರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಬೆಂದಾದ ನಂತರ ಹೆಚ್ಕೊಂಡಿರೋ ಅಂಥ ಅಷ್ಟು ತರಕಾರಿನ ಅಷ್ಟನ್ನು ಹಾಕ್ತಾಯಿದ್ದೀನಿ. ಎಲ್ಲದನ್ನು ಹಾಕಿ ಹಾಕಿ ಸ್ವಲ್ಪ ಮುಚ್ಚಳ ಮುಚ್ಚಿಟ್ಟು ಬೇಯಿಸಬೇಕು. ನಾನಿಲ್ಲಿ ಅದು ಸ್ವಲ್ಪ ಬೆಂದಾದ ನಂತರ ಹೆಚ್ಕೊಂಡಿರೋ ಅಂಥ ಎಲ್ಲ ತರಕಾರಿಗಳ್ನ ಸೇರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ನಾವು ಬರೀ ಪಲಾವನ್ನೇ ಮಾಡ್ಕೊಂಡು ತಿಂತೀವಿ, ಕ್ಯಾರೆಟು ಬೀನ್ಸು ಇದ್ದರೆ. ಪಲ್ಯನೂ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ ಇದು ತರಕಾರಿ ಪಲ್ಯ. ಆಬ್ವಿಯಸ್ಲಿ ಎಲ್ಲರೂ ಮಾಡ್ತಾರೆ. ಮನೇಲಿ ಇದ್ದಂಥ ತರಕಾರಿ ನಾನು ಇವತ್ತು ಮಾಡ್ತಾಯಿದ್ದೀನಿ. ಮನೇಲಿ ಇಷ್ಟೇ ಇದ್ದು ತರಕಾರಿ, ಸೊ ಹಂಗಾಗಿ ನಾನು ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಅರಿಶಿನ ಪುಡಿನೂ ಸೇರಿಸ್ತಾ ಇದ್ದೀನಿ. ನಾನು ಇವತ್ತು ರಾತ್ರಿ ಉಳ್ದಿರೋ ಅಂತ ಅನ್ನದಿದ್ದ ಅಕ್ಕಿ ರೊಟ್ಟಿನ ಮಾಡ್ತಾಯಿದ್ದೀನಿ. ತುಂಬಾ ಉಳಿದಿತ್ತು ರಾತ್ರಿ ಅನ್ನ. ಸೊ ಹಂಗಾಗಿ ಬರೀ ಚಿತ್ರಾನ್ನ ಅದೆಲ್ಲ ಮಾಡ್ಕೊಂಡು ತಿನ್ನೋಕ್ಕಿಂತ ಏನಾದರೂ ಅಕ್ಕಿ ರೊಟ್ಟಿ ಅಂಥದ್ದು ಏನಾದ್ರು ಮಾಡಿದರೆ ಚೆನ್ನಾಗಿರುತ್ತೆ, ಹೊಟ್ಟೆ ಹೊಟ್ಟೆ ತುಂಬುತ್ತೆ. ಅದು ಬರೀ ಅನ್ನನೇ, ಅನ್ನ ಮತ್ತು ಅನ್ನ ಅಂದರೆ ಬರೀ ಚಿತ್ರಾನ್ನ ಅಂದರೆ ಬೇಜಾರಾಗುತ್ತೆ ತಿಂದು ತಿಂದು ಅಂತ. ಅದಕ್ಕೆ ಇದನ್ನು ಅಕ್ಕಿ ರೊಟ್ಟಿನ ಮಾಡ್ತಾಯಿದ್ದೀನಿ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಸ್ವಲ್ಪ ಸಾಂಬಾರು ಪುಡಿನ ಹಾಕಿದ್ದೀನಿ. ಸ್ವಲ್ಪ ಸಾಂಬಾರು ಪುಡಿ, ಹಾಗೆ ಗುರೆಳ್ಳು ಪುಡಿನ, ಆಮೇಲೆ ಸ್ವಲ್ಪ ನಿಮಗಿನ್ನೂ ಜಾಸ್ತಿ ಖಾರ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಖಾರ ಇಲ್ಲ ಅಂದರೆ ಸ್ವಲ್ಪ ಖಾರದ ಪುಡಿನೂ ಹಾಕ್ಬೋದು. ನಾನಿಲ್ಲಿ ಸ್ವಲ್ಪ ಸಾಂಬಾರು ಹುಡಿನ ಹಾಕ್ತಾಯಿದ್ದೀನಿ. ಸಾಂಬಾರು ಹುಡಿ ಹಾಕಿ ಹಾಗೆ ಗುರೆಳ್ಳು ಪುಡಿನೂ ಸೇರಿಸ್ತಾ ಇದ್ದೀನಿ. ಎಲ್ಲ ಎರಡೆರಡು ಚಮಚ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಗುರೆಳ್ಳು ಪುಡಿ ಸ್ವಲ್ಪ ನಿಮ್ಮ ಮನೇಲಿ ಏನಾದರೂ ಇದ್ದರೆ ಪುಡಿ ಮಾಡ್ಕೊಂಡಿದ್ರೆ ಸ್ವಲ್ಪ ಜಾಸ್ತಿನೇ ಹಾಕಿದರೆ ತಿಕ್ನೆಸ್ ಬರುತ್ತೆ, ಚೆನ್ನಾಗಿರುತ್ತೆ ಪಲ್ಯ. ಹಾಗೆ ನಾನು ಕೊಬ್ಬರಿ ತುರ್ಕೊಂಡಿದ್ದೆ ಸ್ವಲ್ಪ, ಅದನ್ನು ಕೊಬ್ಬರಿ ಕೂಡ ಹಾಕ್ತಾಯಿದ್ದೀನಿ, ಸೇರಿಸ್ತಾ ಇದ್ದೀನಿ. ಕೊಬ್ಬರಿ ಸೇರಿಸಿದ ನಂತರ ಇದಕ್ಕೆ ನೀವು ಶೇಂಗಾ ಪುಡಿ ಚಟ್ನಿ ಮಾಡ್ಕೊಂಡಿರ್ತೀರಲ್ಲ, ಅದನ್ನು ಹಾಕಿದ್ರೂ ತುಂಬ ಟೇಸ್ಟ್ ಬರುತ್ತೆ ಪಲ್ಯ. ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಅದನ್ನು ಪಲ್ಯ ಮಾಡಿದಾಗ ಸ್ವಲ್ಪ ಸೇರಿಸ್ತೀನಿ. ಏಕೆಂದರೆ ಅದರಲ್ಲಿ ಶೇಂಗಾ ಇದ್ದ ಮಾಡಿರೋದ್ರಿಂದ ಶೇಂಗಾ ಪುಡಿ ಚಟ್ನಿನೂ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನು ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ಪಲ್ಯಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ರಸ ಅಂತ ಅಂತ ಬೇಕಾದರೆ ಇನ್ನೂ ಸ್ವಲ್ಪ ಹಾಕಿ. ನಾನಿಲ್ಲಿ ಸ್ವಲ್ಪ ಶೇಂಗಾ ಪುಡಿ ಚಟ್ನಿನ ಸೇರಿಸಿದೆ. ನಾಯಿ ಬೊಗಳ್ತಾ ಐತೆ, ಸ್ವಲ್ಪ ಏನಾದರೂ ಡಿಸ್ಟರ್ಬ್ ಆಗಿದ್ದರೆ ಸಾರಿ.
ಇಲ್ಲಿ ರಾತ್ರಿ ಉಳಿದಿರೋ ಅಂಥ ಅನ್ನನ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಸ್ವಲ್ಪ ಅನ್ನದ ಅಗಡೆಲ್ಲ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಎಕ್ಸ್ಟ್ರಾ ಅಕ್ಕಿ ಹಿಟ್ಟು ಬೇಕಾಗುತ್ತೆ, ಅದನ್ನು ಜರಡಿ ಇಟ್ಕೊತಾ ಇದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟನ್ನು ಹಿಟ್ಟನ್ನು ಜರಡಿ ನಾ ಮುಂಚೆನೇ ನೀವು ಮಾಡಿಟ್ಕೊಂಡಿದ್ರೆ ಜರಡಿ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಜರಡಿ ಆಡ್ಕೊಂಡಿದ್ದಿಲ್ಲ, ಸೊ ಹಂಗಾಗಿ ಹಿಟ್ಟನ್ನು ಸಾಣಿಸ್ಕೊತಾ ಇದ್ದೀನಿ. ಸಾಣಿಸ್ಕೊಂಡ ನಂತರ ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ರೊಟ್ಟಿ ಯಾವುದಕ್ಕೆ ಕಲಿಸ್ತೀರೋ ಅದೇ ರೀತಿ ನಾದ್ಕೋಬೇಕು. ಹಿಟ್ಟನ್ನು ಚೆನ್ನಾಗಿ ಇಲ್ಲಿ ಹಿಟ್ಟನ್ನು ಸೇರಿಸ್ಕೊಂಡು, ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ನಾದ್ಕೊತಾ ಇದ್ದೀನಿ. ಚೆನ್ನಾಗಿ ನಾದಬೇಕು. ನಾದಿದ ನಂತರ ಸ್ವಲ್ಪ ನೀವು ಎಲ್ಲ ಮುಗಿಸಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಇನ್ನೂ ಸ್ವಲ್ಪ ನಾದಿದರೆ ಅದು ಹಿಟ್ಟು ಒಣಗಲ್ಲ. ನಾನಿಲ್ಲಿ ಎಷ್ಟು ಬೇಕೋ ಅಷ್ಟನ್ನು ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಬಿಸಿಯಾಗಿದ್ದಾಗೆ ಚೆನ್ನಾಗೆ, ಅದೇ ಮೊದಲೇ ಹೇಳ್ದಾಗೆ ಇದು ಬಿಸಿ ಬಿಸಿ ಇದ್ದಾಗೇ ತಿನ್ನೋದಕ್ಕೆ ಚೆನ್ನಾಗೆ. ಎಲ್ಲ ಒಣಗಿದ ಮೇಲೆ ಅದು ಒಣಗಿದಂಗೆ ಅಂತ ಆಗುತ್ತೆ, ಅದು ಅಷ್ಟು ಚೆನ್ನಾಗಾಗಲ್ಲ ತಿನ್ನೋಕ್ಕೆ. ಇನ್ ಕೇಸ್ ನೀವೇನಾದರೂ ಹಂಗೆ ಆರಿದ ನಂತರ ತಿನ್ನಬೇಕು ಅಂತ ಅಂದರೆ ಸ್ವಲ್ಪ ಬಿಸಿ ಹಂಚು ಇರುವಾಗಲೇ ನೀವು ತವಾ ಕಾಯೋದಕ್ಕೆ ಇಟ್ಟಿರ್ತೀರಲ್ಲ, ಬಿಸಿ ಆದ ನಂತರ ಸ್ವಲ್ಪ ಗ್ಯಾಸ್ ಆಫ್ ಮಾಡಿದ ಮೇಲೆ ಆ ಬಿಸಿ ಹಂಚಿಗೆ ನೀವು ರೊಟ್ಟಿನ ಹಾಕಿ, ಆವಾಗ ಖಡಕ್ ರೊಟ್ಟಿ ಆಗ್ತವೆ, ಕರ್ಕುರು ಅನ್ನೋ ರೊಟ್ಟಿ ಆಗ್ತವೆ. ಅವು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆರಿ ಬಿಸಿ ಬಿಸಿ ಇದ್ದಾಗೇ ತಿಂದರೆ ಚೆನ್ನಾಗೆ. ಅದ್ರ ಮೇಲೂ ಆರಿದ ಮೇಲೆ ಒಂಥರ ತಿನ್ನೋದಕ್ಕೆ ಚೆನ್ನಾಗಾಗಲ್ಲ. ಆವಾಗ ಈ ಬಿಸಿ ಇರೋ ಹಂಚಿನ ಮೇಲೆ ಹಾಕಿ ಕುರುಕುರು ಅನ್ನೋ ರೀತಿ ಮಾಡ್ಕೊಂಡು ತಿಂದರೆ ಏನೋ ಅದೂ ತುಂಬ ಚೆನ್ನಾಗಿರುತ್ತೆ. ನಾದಬೇಕಾದ್ರೆ ಸ್ವಲ್ಪ ಹಿಟ್ಟು ಏನಾದರೂ ಬಿಗಿ ಅಂತ ಏನಾದರೂ ಬಂದರೆ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಳ್ಳಿ. ಹಂಗಂತ ಜಾಸ್ತಿ ನೀರು ಹಾಕೋಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪನೇ ಚಿಮುಕಿಸ್ಬೇಕು ನೀರು, ನಿಮಗೆ ಗೊತ್ತಾಗುತ್ತೆ ಅದು ನಾದಬೇಕಾದ್ರೆ. ಹಂಗೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನಾದಬೇಕು ಇದನ್ನ.
ನಾನಿಲ್ಲಿ ಚೆನ್ನಾಗಿ ನಾದ್ಕೊಂಡ ನಂತರ ಒಂದೊಂದೇ ಉಳ್ಳಿ ಮಾಡ್ಕೊಂಡು ಈ ರೀತಿ ರೊಟ್ಟಿ ಮಾಡ್ತಾಯಿದ್ದೀನಿ. ನೀವು ಯಾವ ರೀತಿ ಚಪಾತಿ ಮಾಡ್ತೀರೋ ಅದೇ ರೀತಿಯೇ ಇದು ರೊಟ್ಟಿ ಮಾಡಿ ಬೇಯಿಸ್ಕೊಂಡು ತಿನ್ನೋದಷ್ಟೇ. ರೊಟ್ಟಿನ ಮಾಡ್ತಾಯಿದ್ದೀನಿ. ನಾನು ಇದಕ್ಕೆ ಯಾವ ರೀತಿಯೂ ಎಣ್ಣೆ ಹಾಕಿಲ್ಲ. ನಾದಬೇಕಾದ್ರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೆ ಅಷ್ಟೇ. ನೀವು ಬೇಯಿಸ್ಬೇಕಾದ್ರೆ ಒಂದು ಬಟ್ಟೆ ತಗೊಂಡು ಸ್ವಲ್ಪ ನೀರು ಹಾಕೊಂಡು ಅದರಲ್ಲಿ ಮೇಲೆ ನೀರು ಸವರಬೇಕಾಗುತ್ತೆ. ನೀರು ಹಚ್ಚಿ ಬೇಯಿಸೋ ಅಂಥದ್ದು ಇದು. ನಾನು ಎಣ್ಣೆ ಹಾಕಿ ಬೇಯಿಸ್ತಾ ಇಲ್ಲ. ಹಿಟ್ಟು ಕಲಿಸ್ಬೇಕಾದ್ರೆ ಮಾತ್ರ ಸ್ವಲ್ಪ ಎಣ್ಣೆ ಹಾಕಿದ್ದೆ ಅಷ್ಟೇ. ನೀವು ಬೇಯಿಸ್ಬೇಕಾದ್ರೆ ಮೇಲೆ ಹಂಚಿನ ಮೇಲೆ ರೊಟ್ಟಿ ಹಾಕಿದ ಮೇಲೆ ಸ್ವಲ್ಪ ನೀರು ಹಾಕಿ ರೊಟ್ಟಿಗೆ ಹಚ್ಚಬೇಕು ಸ್ವಲ್ಪ.
ಇದು ಲಾಸ್ಟ್ನೇ ರೊಟ್ಟಿ ಬೇಯಿಸ್ತಾ ಇದ್ದೀನಿ. ಇಷ್ಟೆಲ್ಲ ಮಾಡೋತ್ತಿಗೆ ಸಾಕಾಯಿತು. ಈ ರೊಟ್ಟಿ ಜಾತ್ರೆ, ರೊಟ್ಟಿ ಜಾತ್ರೆ ಅಂದರೆ ಇದೇ ಹಿಂಗೆ ಸ್ವಲ್ಪ ಕಷ್ಟನೇ ಮಾಡೋದು. ತಿನ್ನೋಕೆ ಮಾತ್ರ ಈಸಿಯಾಗಿ ತಿಂದ್ಬಿಡ್ಬೋದು, ಮಾಡೋದು ಮಾತ್ರ ತುಂಬ ಕಷ್ಟ ರೊಟ್ಟಿನ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ರೊಟ್ಟಿನ ಇಟ್ಕೊಂಡು ತಿಂದ್ಬಿಟ್ರೆ ಹೊಟ್ಟೆ ತುಂಬಿತು ಅಂತಲೇ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡೆ. ಕ್ಲೀನ್ ಮಾಡ್ಕೊಂಡ ನಂತರ ಇಷ್ಟು ರೊಟ್ಟಿ ಆಗಿದ್ದಾವೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತು ಇದೇ ಥರ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮನ್ನೆಲ್ಲ ಭೇಟಿ ಆಗ್ತೀನಿ. ಅಲ್ಲಿವರೆಗೂ until then take care, tata, bye bye. ಈ ರೊಟ್ಟಿ, ಪುಡಿ ಚಟ್ನಿ, ಪಲ್ಯ ಎಲ್ಲ ಅರೇಂಜ್ ಮಾಡ್ಕೊಂಡು ಇದಕ್ಕೂ ಸ್ವಲ್ಪ ಮೊಸರು ಏನಾದರೂ ಹಾಕೊಂಡು ತಿಂದ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಟಾಟಾ.